ಶಿವನ ಈ ಮೂರು ಅವತಾರಗಳು ಇಂದಿಗೂ ಭೂಮಿಯ ಮೇಲೆ ಜೀವಂತವಾಗಿದೆ. ಶಿವನು ಹಿಂದೂ ಧರ್ಮದ ಪ್ರಮುಖ ದೇವನಾಗಿದ್ದಾನೆ. ಬ್ರಹ್ಮಾಂಡದ ರಕ್ಷಣೆಗಾಗಿ ಶಿವನು ವಿವಿಧ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ ಎಂದು ಹೇಳಲಾಗುತ್ತದೆ. ಶಿವನ ಯಾವೆಲ್ಲ ಮೂರು ಅವತಾರಗಳು ಇಂದಿಗೂ ಭೂಮಿಯ ಮೇಲೆ ಜೀವಂತವಾಗಿದೆ ಎಂದು ಹೇಳುವುದಾದರೆ, ಬ್ರಹ್ಮಾಂಡವನ್ನು ಬ್ರಹ್ಮಾಂಡವನ್ನು ರಕ್ಷಣೆ ಮಾಡುತ್ತಿರುವ ಶಿವನ ಮೂರು ಅವತಾರಗಳೆಂದರೆ, ಮೊದಲನೆಯದಾಗಿ ದೇವರುಗಳಲ್ಲೇ ಪ್ರಮುಖರು ತ್ರಿಮೂರ್ತಿ ದೇವರುಗಳು. ತ್ರಿಮೂರ್ತಿ ದೇವರುಗಳೆಂದರೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಎಂದು ಹೇಳಲಾಗುತ್ತದೆ. ಅದು ಎಲ್ಲರಿಗೂ ತಿಳಿದಿರುವ ವಿಷಯ. ಬ್ರಹ್ಮಾಂಡದ ರಕ್ಷಣೆಗಾಗಿ ಈ ಎಲ್ಲ ತ್ರಿಮೂರ್ತಿ ದೇವರುಗಳು ನಾನಾ ಅವತಾರಗಳನ್ನು ತೆಗೆದುಕೊಂಡಿದ್ದು, ಹಾಗೆಯೇ ಶಿವನೂ ಕೂಡ ಬ್ರಹ್ಮಾಂಡದ ರಕ್ಷಣೆಗಾಗಿ ವಿವಿಧ ಅವತಾರಗಳನ್ನು ತೆಗೆದುಕೊಂಡಿರುತ್ತಾನೆ. ತೆಗೆದುಕೊಂಡು ಶಿವನ ಪುರಾಣದಲ್ಲಿ ಶಿವನು ಯಾವೆಲ್ಲ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ ಎಂಬುದನ್ನು ಹೇಳಲಾಗಿದೆ. ಶಿವಪುರಾಣದಲ್ಲಿ ಶಿವನ ಈ ಮೂರು ಅವತಾರಗಳ ಕುರಿತು ಹೇಳಲಾಗಿದ್ದು, ಶಿವನ ಈ ಮೂರು ಅವತಾರಗಳು ಇಂದಿಗೂ ಭೂಮಿಯ ಮೇಲೆ ಇದ್ದಾರೆ ಎಂಬುದನ್ನು ಹೇಳಲಾಗುತ್ತದೆ. ಶಿವನ ಈ ಮೂರು ಅವತಾರಗಳು ಭೂಮಿಯ ಮೇಲೆ ಸಕಲ ಜೀವ ರಾಶಿಗಳನ್ನು ಕಾಯುತ್ತಿದ್ದಾರೆ. ಇಂದಿಗೂ ಭೂಮಿಯ ಮೇಲೆ ಜೀವಂತವಾಗಿರುವ ಶಿವನ ಆ ಮೂರು ಅವತಾರಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಮೊದಲನೆಯದಾಗಿ ಶ್ರೀ ಆಂಜನೇಯ ಸ್ವಾಮಿ. ಶ್ರೀ ಆಂಜನೇಯ ಸ್ವಾಮಿಯನ್ನು ಶಿವನ ರೂಪವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನು ಶಿವನ ರುದ್ರ ಅವತಾರವಾಗಿದ್ದಾನೆ. ಶಿವನ ಈ ಆಂಜನೇಯ ಸ್ವಾಮಿ ಅವತಾರವು ಇಂದಿಗೂ ಭೂಮಿಯ ಮೇಲೆ ಅಸ್ತಿತ್ವದಲ್ಲಿ ಇದ್ದಾನೆ. ಇಂದಿಗೂ ಆಂಜನೇಯ ಸ್ವಾಮಿ ಭೂಮಿಯ ಮೇಲೆ ಇರುವುದರ ಕುರಿತು ಸಾಕಷ್ಟು ಪುರಾವೆಗಳು ಸಿಕ್ಕಿವೆ ಎಂದು ಹೇಳಬಹುದು. ಭೂಮಿಯ ಮೇಲೆ ರಾಮ ನಾಮ ಇರುವವರೆಗೂ ಹನುಮಂತ ಭೂಮಿಯ ಮೇಲೆ ಇರುತ್ತಾನೆ ಹಾಗೂ ಹಾಗೂ ಭಕ್ತರನ್ನು ರಕ್ಷಿಸುತ್ತಲೇ ಇರುತ್ತಾನೆ ಎಂದು ವಾಲ್ಮೀಕಿ ರಾಮಾಯಣದ ಪ್ರಕಾರ ತಿಳಿಸಲಾಗಿದೆ. ರಾಮನ ಪತ್ನಿ ಸೀತಾದೇವಿಯು ಹನುಮಂತನಿಗೆ ಮ ಅಮರತ್ವವನ್ನು ವರವನ್ನು ನೀಡಿದಳು ಎಂದು ಹೇಳಲಾಗುತ್ತದೆ.
ಹಾಗೆಯೇ ಎರಡನೆಯ ಅವತಾರವೆಂದರೆ ಶ್ರೀ ಶಿವನ ಎರಡನೆಯ ಅವತಾರ ಶ್ರೀ ಕೃಪಾಚಾರ್ಯರು ಎಂದು ಹೇಳಬಹುದು ಅಥವಾ ಹೇಳಲಾಗುತ್ತದೆ. ಭೂಮಿಯ ಮೇಲೆ ಇಂದಿಗೂ ಜೀವಂತವಾಗಿರುವ ಶಿವನ ಇನ್ನೊಂದು ಪ್ರಮುಖ ಅವತಾರವೆಂದರೆ ಅದುವೇ ಶ್ರೀ ಕೃಪಾಚಾರ್ಯರ ಅವತಾರವಾಗಿದೆ. ಮಹಾಭಾರತ ಕಥೆಯ ಪ್ರಕಾರ ಕೃಪಾಚಾರ್ಯರು ಪಾಂಡವರ ಮತ್ತು ಕೌರವರ ಈ ಎರಡು ಕುಟುಂಬಗಳ ಕೌಟುಂಬ ಗುರುಗಳಾಗಿದ್ದರು ಎಂದು ಹೇಳಬಹುದು. ಇವರನ್ನು ಶಿವನ ಅವತಾರವೆಂದು ಪರಿಗಣಿಸಲಾಗಿದೆ ಮತ್ತು ಪರಶುರಾಮರು ಶಿವನ ಈ ಕೃಪಾಚಾರ್ಯ ಅವತಾರಕ್ಕೆ ಅಮರತ್ವದ ವರವನ್ನು ಕರುಣಿಸಿದ್ದಾರೆ ಎಂದು ಹೇಳಲಾಗಿದೆ. ಮಹಾಭಾರತ ಯುದ್ಧದ ಕೊನೆಯಲ್ಲಿ ಪಾಂಡವರಿಂದ ಕೌರವರೆಲ್ಲ ಮರಣ ಹೊಂದಿದಾಗ ಕೃಪಾಚಾರ್ಯರೊಬ್ಬರೇ ಪಾಂಡವರ ದಾಳಿಯಿಂದ ಬದುಕಿ ಉಳಿದ ಉಳಿದಿದ್ದಾರೆ ಎಂದು ಕಂಡುಬಂದಿದೆ ಮತ್ತು ಅದು ನಿಶ್ಚಯವೂ ಆಗಿದೆ. ಹಾಗೆಯೇ ಮೂರನೇ ಅವತಾರವೆಂದರೆ ಶ್ರೀ ಪರಶಿವನ ಮೂರನೇ ಅವತಾರ ಶ್ರೀ ಅಶ್ವತ್ಥಾಮ ಅವತಾರ. ಅಶ್ವತ್ಥಾಮನಿಗೆ ಶ್ರೀಕೃಷ್ಣನು ಕಲಿಯುಗದ ಅಂತ್ಯದವರೆಗೆ ಭೂಮಿಯ ಮೇಲೆ ಅಲೆದಾಡುವಂತಹ ಶಾಪವನ್ನು ನೀಡಿದ್ದಾರೆ ಎಂದು ಉಲ್ಲೇಖವಿದೆ. ಗುರು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನನ್ನು ಶಿವನ ಕಾಲ, ಕೋಪ, ಯಮ ಮತ್ತು ರುದ್ರನ ಅವತಾರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಮಹಾಭಾರತ ಯುದ್ಧದ ಸಮಯದಲ್ಲಿ ತನ್ನ ತಂದೆ ದ್ರೋಣಾಚಾರ್ಯರನ್ನು ಪಾಂಡವರು ಮೋಸದಿಂದ ಹತ್ಯೆಗೈದನು ಹತ್ಯೆಗೈದನು ಎನ್ನುವ ವಿಚಾರ ತಿಳಿದಾಗ ಅಶ್ವತ್ಥಾಮನು ಬ್ರಹ್ಮಾಸ್ತ್ರವನ್ನು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಮೇಲೆ ಪ್ರಯೋಗಿಸುತ್ತಾನೆ. ಇದರಿಂದ ಕೋಪಗೊಂಡ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಶಾಪವನ್ನು ನೀಡುತ್ತಾನೆ. ಇದು ಅಶ್ವತ್ಥಾಮ ಶಿವನ ಅಶ್ವತ್ಥಾಮ ನಾಮದ ಮೂರನೇ ಅವತಾರ. ಆಂಜನೇಯ ಸ್ವಾಮಿ, ಕೃಪಾಚಾರ್ಯರ ಹಾಗೂ ಅಶ್ವತ್ಥಾಮರನ್ನು ಶಿವನ ಮೂರು ಅವತಾರಗಳು ಎಂದು ಹೇಳಲಾಗುತ್ತದೆ ಹಾಗೂ ಈ ಮೂರು ಅವತಾರಗಳು ಒಂದಲ್ಲ ಒಂದು ಕಾರಣಕ್ಕಾಗಿ ಭೂಮಿಯ ಮೇಲೆ ಇಂದಿಗೂ ಜೀವಂತವಾಗಿರುವುದಂತೂ ಸತ್ಯ. ನಮ್ಮ ಅಭಿನವ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿದ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಿನಲ್ಲಿ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.